ಜೋಳ ತಿನ್ನಿಸ್ತಾ ಬರ್ತೀವಲ್ಲ, ಇದರಿಂದ ಏನಾಗುತ್ತೆ ಅಂದರೆ ಕುರಿಗಳಲ್ಲಿ ಫಾಸ್ಫರಸ್ ಜಾಸ್ತಿ ಆಗ್ತಾ ಬರುತ್ತೆ. ಫಾಸ್ಫರಸ್ ಜಾಸ್ತಿ ಆಯಿತು ಅಂದರೆ ಕುರಿಯಲ್ಲಿ ಸ್ಟೋನ್ ಉತ್ಪತ್ತಿ ಆಗುತ್ತೆ. ಇದು welcome back to one video. ಇವತ್ತು ಮೆಕ್ಕೆಜೋಳದ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ಎಲ್ಲರೂ ಟಗರುಗಳಿಗೆ ಅತಿ ಹೆಚ್ಚಾಗಿ ಮೆಕ್ಕೆಜೋಳನೇ ಯೂಸ್ ಮಾಡೋದು. ನಾವು ಹೆಚ್ಚಾಗಿ ಮೆಕ್ಕೆಜೋಳನೇ ತಿನ್ನಿಸ್ತೀವಿ ಜಾಸ್ತಿ. ಅದ್ರದ್ದು ಬಗ್ಗೆ ಮಾತಾಡೋಣ ಇವತ್ತು. ಅದ್ರದ್ದು ಡಿಸ್ಅಡ್ವಾಂಟೇಜು ಮತ್ತು ಅದಕ್ಕೆ ಎಫೆಕ್ಟ್ ಆಯಿತು ಅಂದರೆ ಏನು ಪರಿಹಾರ, ಅದ್ರ ಬಗ್ಗೆ ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಟಗರುಗಳು ಅತಿ ಹೆಚ್ಚಾಗಿ ಜೋಳ ತಿಂದ್ಬಿಟ್ರು ಅಂದರೆ ನಾಲ್ಕೈದು ರೀತಿಯ ತೊಂದರೆ ಉಂಟಾಗುತ್ತೆ. ಅದರಲ್ಲಿ ಮೊದಲನೇದು ಏನಂದರೆ ಇಂಡೈಜೆಷನ್ ಆಗುತ್ತೆ, ಟಗರು ಮೇವೆಲ್ಲ ನಿಲ್ಸತ್ತೆ, ತಿಂಡಿದ ಕೈ ತಿಂಡಿ ಎಲ್ಲ ಉಗಿಯುತ್ತೆ, ಬಾಯಿ ಜುಗಾಳಿ ಮಾಡಿ ತೆಗಿಯುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಹಿಮಾಲಯ ಬತ್ತೀಸನ ಮೂರು ದಿವಸ ಕಂಟಿನ್ಯೂಸ್ ಆಗಿ ತಿನ್ನಿಸಿದ್ರೆ ಅದು ನಾರ್ಮಲಿ ಕರೆಕ್ಟ್ ಆಗುತ್ತೆ. ಇದೇ ಪ್ರಾಬ್ಲಮ್ನ ನೀವೇ ಆಗಿ ಸಾಲ್ವ್ ಮಾಡ್ಕೊಬೋದು. ನೀವು ಜೋಳ ತರೋ ಟೈಮಲ್ಲಿ ಜೋಳ ಆಯ್ಕೆ ಮಾಡೋದೇ ಇಂಪಾರ್ಟೆಂಟು. ಯಾವ ರೀತಿಯ ಜೋಳ ಆಯ್ಕೆ ಮಾಡ್ಕೊಬೇಕು ಅಂದರೆ ನೀವು ಒಣಗಿರೋ ಜೋಳನ ಆಯ್ಕೆ ಮಾಡ್ಕೊಬೇಕು, ಹಳೆ ಜೋಳನ ಆಯ್ಕೆ ಮಾಡಬೇಕು. ನೀವು ಹೊಸ ಜೋಳ ಸರಿಯಾಗಿ ಒಣಗಿಲ್ದಿರೋ ಜೋಳನ ಆಯ್ಕೆ ಮಾಡಿದ್ರೆ ಟಗರುಗಳಿಗೆ ಏನು ಸಮಸ್ಯೆ ಆಗುತ್ತೆ ಅಂದರೆ ಟಗರುಗಳಿಗೆ ಒಣ ಕೆಮ್ಮು ಉಂಟಾಗುತ್ತೆ, ಮತ್ತು ಟಗರು ಟಗರದು ಡೈಜೆಷನ್ ಹಾಳಾಗುತ್ತೆ, ಬೇದಿ ಹತ್ತತ್ತೆ. ಇದನ್ನೆಲ್ಲ ಕರೆಕ್ಟ್ ಮಾಡ್ಕೊಬೇಕು ಅಂದರೆ ಕರೆಕ್ಟು ಒಣಗಿರೋ ಜೋಳನ ಆಯ್ಕೆ ಮಾಡ್ಕೊಬೇಕು. ಮತ್ತು ಇನ್ನೊಂದು, ನೀವು ಫಂಗಸ್ ಹಿಡ್ದಿರೋದು ಚ ಮೇಲೆ ಡಾಟ್ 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 ಈ ಥರ ಇರೋದು ಜೋಳನ ತರಬಾರ್ದು, ಅದನ್ನು ಅವಾಯ್ಡ್ ಮಾಡಬೇಕಾಗತ್ತೆ ನೀವು. ಈಗ ಮೂರನೇ ಪಾಯಿಂಟ್ ಬಗ್ಗೆ ಮಾತಾಡೋಣ. ರೀಸೆಂಟ್ಲಿ ಒಬ್ಬ ಸಬ್ಸ್ಕ್ರೈಬರ್ ನಮಗೆ ಒಂದು ಫೋನ್ ಮಾಡಿದ್ರು. ಅವ್ರದ್ದು ಐದು ಮರಿ ಇದ್ವಂತೆ. ಐದು ಮರಿಯಲ್ಲಿ ಎರಡು ಮರಿ ಇದ್ದಕ್ಕಿದ್ದಂಗೆ ಸತ್ತೋಯ್ದ ಸತ್ತೋದಂತೆ. ಅದು ನಾವು ಕಾರಣ ಏನು ತಿಳ್ಕೊಂಡಿದ್ವಿ ಗೊತ್ತಾ, ಏನಾದರೂ ವ್ಯಾಕ್ಸಿನ್ ರಿಲೇಟೆಡ್ ತೊಂದರೆ ತೊಂದರೆ ಇರ್ಬೋದು, ಅದಕ್ಕೋಸ್ಕರ ನಾವು ಅವರಿಗೆ ಅರ್ಜೆಂಟಾಗಿ ಅದು ಪೋಸ್ಟ್ ಮಾರ್ಟಮಿಗೆ ಕಳ್ಸೋಕೆ ಕಳಿಸಿದ್ವಿ. ಅವರು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ಮೇಲೆ ಅವ್ರಿಗೆ ಅದರಲ್ಲಿ ಏನು ರಿಪೋರ್ಟ್ ಬಂತು ಅಂದರೆ ಏನೋ ಪಾಯ್ಸನ್ ಆಗಿದೆ ಅಂತ ಬಂತು. ಅದಕ್ಕೆ ನಾವು ಕಾರಣ ಕೇಳಿದ್ವಿ, ಏನಾದರೂ ಹೊಸ ಹುಲ್ಲು ತಿನ್ಸಿದ್ದೀರಾ ಅಥವಾ ಏನಾದರೂ ಹೊರಗೆ ಮೇಯಕ್ಕೆ ಕರ್ಕೊಂಡು ಹೋಗಿದ್ದೀರಾ ಅಥವಾ ಏನಾದರೂ ಹುಲ್ಗಿಲ್ ಚೇಂಜ್ ಮಾಡಿದ್ದೀರಾ, ಕೈ ತಿಂಡಿ ಚೇಂಜ್ ಮಾಡಿದ್ದೀರಾ ಅಂತ ಕೇಳಿದ್ರು. ಅವರು ಏನು ಹತ್ರ ಏನು ಪ್ರ ಇಲ್ಲ, ನಾವು ಹೊರಗೆ ತೆಗಿಯಲ್ಲ ಮರಿನ, ಹುಲ್ಲು ಚೇಂಜ್ ಮಾಡಿಲ್ಲ, ರೆಗ್ಯುಲರ್ ಆಗಿ ಬಳಸೋ ಹುಲ್ಲನ್ನೇ ಬಳಸ್ತಾ ಇದ್ದೀವಿ ಅಂದ್ವಿ. ಮತ್ತೆ ಅವ್ರು ಅವ್ರು ಹೊಸ ಜೋಳ ತಂದಿದ್ದಾರಂತೆ. ಅದೇ ರೀಸನ್ನು. ಏನು ಹೊಸ ಜೋಳ ಅಂದರೆ ಅವರು ಹೊಸ ಜೋಳದಲ್ಲಿ ಸ್ಪ್ರೇ ಮಾಡಿರ್ತಾರೆ. ಇದು ಆರ್ ಎಮ್ ಸಿಯಲ್ಲಿ ಇಲಿ ತಿನ್ನಬಾರ್ದು, ಅದು ಹುಳ ಆಗಬಾರ್ದು ಅಂತ ಸ್ಪ್ರೇ ಮಾಡಿರ್ತಾರೆ. ಅದೇನು ಮಾಡಿದ್ದಾರೆ ಇವರು, ಆಗ್ತಾನೆ ಸ್ಪ್ರೇ ಮಾಡಿದ್ದಾರೆ, ಇವ್ರು ತಕ್ಷಣ ತಂದು ಹಾಕ್ಬಿಟ್ಟಿದ್ದಾರೆ. ಅದು ಪಾಯ್ಸನ್ ಆಗಿ ಕುರಿ ಸ ಮೇಲೆ ಎಫೆಕ್ಟ್ ಆಗಿ ಕುರಿ ಸತ್ತೋಗ್ಬಿಟ್ಟಿದ್ದಾವೆ. ಇದಕ್ಕೆ ಪರಿಹಾರ ಏನು ಅಂದರೆ, ಜೋಳನ ನಾವು ನಾವು ಅಕ್ಕಿ ಯಾವ ಥರ ವಾಶ್ ಮಾಡ್ತೀವಿ ಕ್ಲೀನಾಗಿ ನಾಲ್ಕೈದು ಸಲ, ಆ ಥರ ನಾವು ಕುರಿಗಳಿಗೆ ಜೋಳನ ಐದ ಈ ಮೂರ್ನಾಲ್ಕು ಸಲ ಜೋಳನ ಕ್ಲೀನಾಗಿ ವಾಶ್ ಮಾಡಿ ಕೊಟ್ಟರೆ ಈ ಥರ ಏನೂ ಪ್ರಾಬ್ಲಮ್ ಆಗಲ್ಲ. ನೋಡಿ ಸ್ನೇಹಿತರೆ, ನಮ್ದು ಅಡ್ವೈಸ್ ಏನಂದರೆ, ನೀವು ಯಾರ ಹತ್ರನಾದ್ರು ತೊಗೊಳ್ಳಿ, ನಿಮ್ಮ ಫ್ರೆಂಡ್ಸ್ ಹತ್ರನೋ ನಿಮ್ಮ ಪರಿಚಯ ಇರೋ ಹತ್ರನೋ ಯಾರ ಹತ್ರನೋ ತೊಗೊಂಡಿದ್ದೀರಾ ಅಂದ್ರೂ ತಿನ್ಸೋಕ್ಕಿಂತ ಮುಂಚೆ ಒಂದ್ಸಲಿ ತೊಳೆದು ಹಾಕ್ಬಿಟ್ರೆ ರಿಸ್ಕ್ ಫ್ರೀ ಇರುತ್ತೆ, ಏನೂ ತೊಂದರೆ ಇರಲ್ಲ. ನಾಲ್ಕನೇ ಪಾಯಿಂಟ್ ಬಗ್ಗೆ ಮಾತಾಡೋಣ. ಇದಕ್ಕಿಂತ ಮುಂಚೆ ನಾನು ಇಷ್ಟೆಲ್ಲ ಪಾಯಿಂಟ್ಸ್ ಹೇಳಿದ್ನಲ್ಲ, ಅದೆಲ್ಲ ದೊಡ್ಡ ಪಾಯಿಂಟ್, ದೊಡ್ಡ ವಿಷಯ ಏನಿಲ್ಲ, ಅದು ನಾವೇ ಕ್ಯೂರ್ ಮಾಡ್ಕೊಬೋದು. ಆದರೆ ಈಗ ಮಾತಾಡ್ತೀನಿಲ್ಲ, ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆದ ವಿಷಯ, ಯಾರು ಸ್ಕಿಪ್ ಮಾಡದೆ ನೋಡಿ. ನೋಡಿ, ನಾವು ಕುರಿಗಳಿಗೆ ಜೋಳ ತಿನ್ನಿಸ್ತಾ ಬರ್ತೀವಲ್ಲ, ಇದರಿಂದ ಏನಾಗುತ್ತೆ ಅಂದರೆ ಕುರಿಗಳಲ್ಲಿ ಫಾಸ್ಫರಸ್ ಜಾಸ್ತಿ ಆಗ್ತಾ ಬರುತ್ತೆ. ಫಾಸ್ಫರಸ್ ಜಾಸ್ತಿ ಆಯಿತು ಅಂದರೆ ಕುರಿಯಲ್ಲಿ ಸ್ಟೋನ್ ಉತ್ಪತ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಕುರಿಗೆ ಯೂರಿನ್ ಬ್ಲಾಕ್ ಆಗೋದು, ಇದು ಇದೆಲ್ಲ ಪ್ರಾಬ್ಲಮ್ ಆಗ ಆಗುತ್ತೆ. ಯೂರಿನ್ ಬ್ಲಾಕ್ ಆಯಿತು ಅಂದರೆ ಕುರಿ ಕೆಲಸ ಮುಗೀತು, ಅದು ಹೋಯ್ತು ಅಂತಾನೆ. ಯಾರಿಗೂ ನಾರ್ಮಲಿ ಟ್ರೀಟ್ಮೆಂಟ್ ಗೊತ್ತಿರಲ್ಲ, ಬಹಳ ರೇರು ಡಾಕ್ಟರ್ಗಳಿಗೆ ಟ್ರೀಟ್ಮೆಂಟ್ ಗೊತ್ತಿರೋದು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ ಏನು ಟ್ರೀಟ್ಮೆಂಟ್ ಅಂತ.
ಸ್ನೇಹಿತರೆ, ನನಗೆ ಕಿಡ್ನಿ ಸ್ಟೋನ್ ಬಗ್ಗೆ ಹೇಳ್ದಲ್ಲ ಕುರಿಗಳಲ್ಲಿ, ಇದರಲ್ಲಿ ಮೂರು ಸ್ಟೇಜ್ ಇರುತ್ತೆ. ನಾವು ಏನು ಕನ್ಫ್ಯೂಷನ್ ಆಗ್ತೀನಿ ಅಂತ ಕನ್ಫ್ಯೂಷನ್ ಮಾಡ್ಕೊಂತೀವಿ ಅಂತ ಹೇಳ್ತೀನಿ ನೋಡಿ ಈಗ ವಿಡಿಯೋದಲ್ಲಿ. ಮೊದಲನೇ ಸ್ಟೇಜ್ ಏನಿರುತ್ತೆ, ಕುರಿ ಹುಚ್ಚೆ ಮಾಡುತ್ತೆ, ಆದರೆ ಹುಚ್ಚೆ ಮಾಡೋ ಟೈಮಲ್ಲಿ ಕುಣಿಯುತ್ತೆ. ಆವಾಗ ನಾವು ಏನು ತಿಳ್ಕೊಂತೀವಿ ಗೊತ್ತಾ, ಸೊಳ್ಳೆ ಕಾಟದಿಂದ ಕುಣಿತಿರ್ಬೋದು ಅಂತ ಅನ್ಕೊಂತೀವಿ. ಈಗ ಎರಡನೇ ಸ್ಟೇಜ್ ಏನಿರುತ್ತೆ ಅಂದರೆ ಹನಿ ಹನಿ ಮಾಡ್ತಾ ಇರುತ್ತೆ ಕುರಿಗೆ, ಹನಿ ಹನಿ ಮಾಡ್ತಾ ಇರುತ್ತೆ, ಅವಾಗ ಕುಣಿತಾ ಇರುತ್ತೆ. ಆವಾಗ ನಾವು ಅಷ್ಟು ಫೋಕಸ್ ಮಾಡಲ್ಲ, ಹುಚ್ಚೆ ಮಾಡಿ ನಿಲ್ಲಿಸಿರ್ಬೋದು ಅಥವಾ ಏನೇನೋ ಅಂತ ಅಷ್ಟು ಫೋಕಸ್ ಮಾಡಲ್ಲ ನಾವು. ಮೂರನೇದಾಗಿ ಏನಾಗುತ್ತೆ ಗೊತ್ತಾ, ಫುಲ್ ಕುರಿ ಫುಲ್ ಬ್ಲಾಕ್ ಆಗಿರುತ್ತೆ, ಯೂರಿನ್ ಹುಚ್ಚೆ ಮಾಡಲ್ಲ, ಹೊಟ್ಟೆ ಬಾತ್ಕೊಳ್ತಾ ಬರುತ್ತೆ. ಆವಾಗ ನಾವು ಏನು ಅನ್ಕೊಂತೀವಿ, ಹೊಟ್ಟೆ ಬಾತ್ಕೊಂಡಿದೆ ಅಂತ ನಾವು ಏನು ಅನ್ಕೊಂಡು ಬ್ಲೂಟೋಸಲ್ಲಿ ತಂದು ಹಾಕ್ತೀವಿ. ಏನು ಕೆಲಸ ಮಾಡಲ್ಲ ಬ್ಲೂಟೋಸಿಲ್ಲು. ಎರಡು ಮೂರು ದಿವಸ ಆಗುತ್ತೆ, ಕುರಿ ಸತ್ತೋಗತ್ತೆ. ನಾವು ಏನು ತಿಳ್ಕೊ ತಿಳ್ಕೊತೀವಿ, ಫುಲ್ ಹೊಟ್ಟೆ ಬಾತ್ಕೊಂಡು ಸತ್ತೋಗಿರೋದು ಅಂತ ಅನ್ಕೊಂತೀವಿ. ಆ ಥರ ಇರಲ್ಲ. ನಾವು ಏನಾದರೂ ಈ ತೊಂದರೆಗೆ ಹೆಂಗೆ ಕಂಡುಹಿಡಬೇಕು ಗೊತ್ತಾ, ಸ್ಟಾರ್ಟಿಂಗಿಂದನೇ ಕುರಿ ಹುಚ್ಚೆ ಮಾಡೋ ಟೈಮಲ್ಲಿ ಕುಣಿತು ಅಂತ ಗೊತ್ತಾಯಿತು ಅಂದರೆ ಅವಾಗ ನಾವು ಏನು ಮಾಡಬೇಕು ಗೊತ್ತಾ, ನೋಡಿ ಇದು ನೌಸಾದರ್ ಅಂತ, ಇದು ಬೆಳಗ್ಗೆ ಐದು ಗ್ರಾಮ್ ಸಂಜೆ ಐದು ಗ್ರಾಮ್ ಹಾಕಲೇಬೇಕು ಈ ಥರ ಅಷ್ಟು ಪ್ರಾಬ್ಲಮ್ ಆಯಿತು ಅಂದರೆ. ಮತ್ತು ಇದು ನೋಡಿ ಹಿಮಾಲಯದು ಕ್ರಿಸ್ಟೋಲ್ ಅಂತ, ಇದು ಇದು ಮನುಷ್ಯರು ಮೆಡಿಕಲಲ್ಲಿ ಸಿಗುತ್ತೆ, ಇದು ಎನಿಮಲ್ ಮೆಡಿಕಲಲ್ಲಿ ಸಿಗಲ್ಲ, ಅಲ್ಲಿ ಹೋಗಿ ತಗೊಳ್ಳಿ ಇದು. ಮತ್ತು ಇದು ಮೂರು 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 ಮಾತ್ರೆ ಬೆಳಗ್ಗೆ ಮೂರು ಮಾತ್ರೆ ಸಂಜೆ ಹಾಕಬೇಕಾಗತ್ತೆ. ಕುರಿ ದೊಡ್ಡದಿತ್ತು ಅಂದರೆ, ಸ್ವಲ್ಪ ಸಣ್ಣದಿತ್ತು ಅಂದರೆ ಎರಡು ಡಾಕ್ಟ್ರಿಗೆ ಅಡ್ವೈಸಲ್ಲಿ ಎರಡಾದರೂ ಹಾಕ್ಬೋದು, ನೀವು ಮೂರಾದರೂ ಹಾಕ್ಬೋದು. ಇದ್ರ ಈ ಟ್ಯಾಬ್ಲೆಟ್ ಎಷ್ಟು ಹಾಕಬೇಕು ಅಂತ ಬೇಕಾದರೆ ಡಾಕ್ಟ್ರ್ ಅಡ್ವೈಸ್ ತೊಗೊಳ್ಳಿ. ಇದು ಮಾತ್ರ ನೀವು ಐದೈದು ಗ್ರಾಮ್ ಕಂಪಲ್ಸರಿ ಬೆಳಗ್ಗೆ ಸಂಜೆ ಹಾಕಬೇಕು. ಈ ಟ್ರೀಟ್ಮೆಂಟ್ ಇದೆಯಲ್ಲ ಸಕ್ಸಸ್ಫುಲ್ ಆಗೋ ರೇಟ್ ಯಾವ್ದು ಗೊತ್ತಾ, ಸ್ಟೇಜ್ ಒನ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ರೇಟ್ ಇದೆ, ನಾವು ನಮ್ಮ ಟ್ರೀಟ್ಮೆಂಟ್ ಮಾಡಿದ್ದೀವಲ್ಲ ಅದರಲ್ಲಿ. ಮತ್ತು ಸೆಕೆಂಡ್ ಸ್ಟೇಜಲ್ಲಿ ninety percent treatment successful rate ಇದೆ ನಾವು ಎರಡನೇ ಸ್ಟೇಜಲ್ಲಿ. ಮೂರನೇ ಸ್ಟೇಜಲ್ಲಿ ಇದೆಯಲ್ಲ ಬಹಳ ರೇರು. ಅದಕ್ಕೆ ನಾವು ಈ ಕೊನೆ ಸ್ಟೇಜಿಗೆ ಬರೋಕ್ಕಿಂತ ಮುಂಚೆ ನಾವು ಟ್ರೀಟ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಇದು ಕ್ಯೂರ್ ಆಗುತ್ತೆ. ಮತ್ತು ಒಂದ್ಸಲಿ ಕುರಿಗೆ ಸ್ಟೋನ್ ಬಂದುಬಿಡ್ತು ಅಂದರೆ ನೀವು ರೆಗ್ಯುಲರ್ ಬೇಸಲ್ಲಿ ಯೂಸ್ ಮಾಡಲೇಬೇಕು. ನೀವು ರೆಗ್ಯುಲರಾಗಿ ವಾರದಲ್ಲಿ ಎರಡು ದಿವಸನಾದರೂ ಕುಡಿಸ್ಲೇಬೇಕು ಕಂಪಲ್ಸರಿಯಾಗಿ. ಮತ್ತು ಇನ್ನೊಂದು, ನೀವು ಇದಕ್ಕಿಂತ ಮುಂಚೆ ಇದು ತೊಂದರೆ ಆಗೋಕ್ಕಿಂತ ಮುಂಚೆ ನೀವು ಆಗಲೇಬಾರ್ದು ಅಂತ ಏನು ಮಾಡಬೇಕು ಗೊತ್ತಾ, ಸ್ಟಾರ್ಟಿಂಗಿಂದನೇ ನೀವು ಕುರಿಗಳಿಗೆ ವಾರದಲ್ಲಿ ಎರಡು ದಿವಸ ಐದೈದು ಗ್ರಾಮ್ ಐದೈದು ಗ್ರಾಮ್ ಕುಡಿಸ್ಕೊಂಬಂದ್ಬಿಟ್ರೆ ನೀವು ಎಂಟೊಂಬತ್ತು ತಿಂಗಳು ಸಾಕ್ತಾ ಇದ್ದೀರಾ. ನೀವು ಕುರಿಗೆ ಹೈವೇ ಹೆವಿ ವೇಟ್ ಮಾಡಬೇಕು ಅಂದರೆ ನೀವು ಸ್ಟಾರ್ಟಿಂಗಿಂದನೇ ಇದು ನೌಸಾದರ್ ಹಾಕೊಂಬಂದ್ಬಿಟ್ಟಿದ್ದೀರಾ, ಇದು ಬೇಡ. ಸ್ಟಾರ್ಟಿಂಗಿಂದನೇ ಈ ನೌಸಾದರ್ನ ಹಾಕೊಂಬಂದ್ಬಿಟ್ರಿ ಅಂದರೆ ತೊಂದರೆನೇ ಕ್ಲಿಯರು ಇತ್ತು. ಸ್ಟೋನ್ ಸಮಸ್ಯೆ ಕುರಿಗಳಿಗೆ ಟಚ್ಚೇ ಆಗಲ್ಲ, ಬರೋದೇ ಇಲ್ಲ. ನೋಡಿ ಸ್ನೇಹಿತರೆ, ಈ ಸಮಸ್ಯೆ ಬಗ್ಗೆ ಕುರಿದು ಯಾರು ಇನ್ನೂ ತನಕ ವಿಡಿಯೋ ಮಾಡಿಲ್ಲ, ಇದು ನಾವೇ ವಿಡಿಯೋ ಮಾಡಿರೋದು, ನಮ್ಮ ಚಾನಲಲ್ಲೇ ಇದ್ರ ಬಗ್ಗೆ ವೀಡಿಯೋಸ್ ಇರೋದು. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾತ್ರ ಮರ್ಯಾದೆ ಮಾಡಿ. Thanks for watching, keep supporting.